ಹೇಗಿದ್ದೀರಿ ಅಣ್ತಮಾಸ್? ಎಲ್ಲ ನನ್ನ ಯಶ್ ಬಾಸ್ ಅಭಿಮಾನಿಗಳಿಗೆ ನನ್ನ ಕಡೆಯಿಂದ, ಅಂದರೆ Kannada kasturi bro ಕಡೆಯಿಂದ ನಮಸ್ಕಾರಗಳು. ಯಾಕಂತಂದರೆ ಇವತ್ತಿನ ವಿಡಿಯೋ ಆ ಥರದ ಏನು ಹಾಗೆ ಹೀಗೆ ಅಂತ ಹೇಳುವಂಥ ಟೈಮಿಗೆ ನಾನು ಬಂದಿಲ್ಲ. ನಾನು ಯಶ್ ಅಭಿಮಾನಿ, ಯಶ್ ಸರ್ ಅಭಿಮಾನಿ, ಯಶ್ ಬಾಸ್ ಅಭಿಮಾನಿ. ಅವರ ಮೊದಲಿನ ಫಿಲ್ಮ್ನಿಂದ ಹಿಡಿದು ಇಲ್ಲಿಯವರೆಗೆ ಎಲ್ಲ ಫಿಲ್ಮನ್ನು ನೋಡಿದ್ದೀನಿ. ಹಾಗೆಯೇ KGF 1, KGF 2 ಕರ್ನಾಟಕವನ್ನು ಯಾವ ಲೆವೆಲ್ಲಿಗೆ, ಕರ್ನಾಟಕದ ಫಿಲ್ಮ್ ಇಂಡಸ್ಟ್ರಿ ಯಾವ ಲೆಕ್ಕಕ್ಕೆ, ಕರ್ನಾಟಕ ಅಂದರೆ ಏನು ಅನ್ನುವಂಥವರು ಜಗತ್ತಿನಾದ್ಯಂತ ತಿರುಗಿ ನಮ್ಮ ಬದಿಗೆ ನೋಡೋ ಹಾಗೆ ಮಾಡಿದಂತಹ ನಮ್ಮ ಯಶ್ ಬಾಸ್ ಅವರ ಇವತ್ತು ಹುಟ್ಟುಹಬ್ಬ. ಹಾಗಾಗಿ ಈ ವಿಡಿಯೋನ ಮಾಡಬೇಕು ಅಂತ ಅನಿಸ್ತು, ಮಾಡ್ತಾಯಿದ್ದೀನಿ. ಇವತ್ತು 8ನೇ ತಾರೀಕು 1ನೇ ತಿಂಗಳು 2025, ಅಂದರೆ ಇವತ್ತು ಅವರ ಹುಟ್ಟುಹಬ್ಬ. ಸ್ವಲ್ಪ ನೋವು ಏನಂತೇಳಂದರೆ, ಇವತ್ತಿನ ದಿನ ಶೂಟ್ ಮಾಡ್ತಾ ಇದ್ದೀನಿ, ಆದರೆ ಅವರು ಸೆಲೆಬ್ರೇಟ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಇಲ್ಲ, ಅಂದರೆ ಕರ್ನಾಟಕದಲ್ಲಿ ಇದ್ದ ಹಾಗೆ ಇಲ್ಲ, ಹೊರಗಡೆ ಇದ್ದಾರೆ toxic ಫಿಲ್ಮ್ನ ಶೂಟಿಂಗಿಗೋಸ್ಕರ ಅಂತ. ಹಾಗೆಯೇ ಅವರು ಒಂದು ಪ್ರೆಸ್ ಮೀಟ್ ಕೂಡ ಮಾಡಿಬಿಟ್ಟಿದ್ದಾರೆ. 2 ವರ್ಷದಲ್ಲಿ ಒಂದು 2 ಆಘಾತಗಳನ್ನು ಕಂಡಿದ್ದರು ಅವರು. ಹಾಗಾಗಿ ಈ ವರ್ಷ ತಮ್ಮ ಸೇಫ್ಟಿಗೋಸ್ಕರ ಮೊದಲೇ ಅವರು ಹೇಳ್ಕೊಂಡ್ಬಿಟ್ಟಿದ್ದಾರೆ, ಯಾರೆಲ್ಲ ನನ್ನ ಅಭಿಮಾನಿಗಳಿದ್ದೀರಿ, ನನ್ನ ಮನಸ್ಸಿಗೆ ನೋವು ಕೊಡಬೇಡಿ, ಒಳ್ಳೆಯ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡಿ, ನಾನು ಮನೆ ಕಡೆ ಬಂದ್ಕೊಂಡು ಕೇಕ್ ಕಟ್ ಮಾಡಿ ಹಾಗೆ ಹೀಗೆ ಹೊರಗಡೆ ಬನ್ನಿ ಅಂತ ಏನಾದರೂ ಕರೆದ್ರೆ ನಾನು ಮನೆಯಲ್ಲಿರೋದಿಲ್ಲ, ನೀವು ಬಂದ್ಕೊಂಡು ಮತ್ತೇನೋ ಒಂದು ಘಟನೆಯನ್ನು ಮಾಡ್ಕೊಳ್ಳೋದ್ರ ಬದಲಿಗೆ ನನ್ನ ಮನಸ್ಸಿಗೆ ನೋವು ಕೊಡಬೇಡಿ, ಒಳ್ಳೆಯ ರೀತಿಯಲ್ಲಿ ಆಚರಣೆ ಮಾಡಿ ಅಂತ ಹೇಳ್ಕೊಂಡು ಹೋಗಿದ್ದಾರೆ. ಹೊರಗಡೆ ಇದ್ದಾರೆ toxic ನ ಫಿಲ್ಮ್ ಸಲುವಾಗಿ. ಹಾಗಾಗಿ ನಾವು ಒಳ್ಳೆಯ ರೀತಿಯಲ್ಲಿ ಆಚರಣೆ ಮಾಡೋಣ. ಎಲ್ಲ ನನ್ನ ಯಶ್ ಬಾಸ್ ಅಭಿಮಾನಿಗಳೇನಿದ್ದೀವಿ ಅವರು ಅವರ ಫಿಲ್ಮ್ಗೆ ನಾವು ಶುಭ ಹಾರೈಸೋಣ. ಆ ಫಿಲ್ಮ್ ಬಂದರೆ ಹೇಗಿರಬೇಕು ಅಂತ ಹೇಳಂದರೆ, ಸೋಷಲ್ ಮೀಡಿಯಾ ಒಂದು 10 ನಿಮಿಷ ಕ್ರ್ಯಾಶ್ ಆಗಿ ಹೋಗಬೇಕು ಸ್ಟಾರ್ಟಿಂಗ್ನಲ್ಲಿ. ಆ ಥರ ಟೆಸ್ಟ್ ಮೆಸೇಜ್ಗಳು, ವೀಡಿಯೋಗಳು ವೈರಲ್ ಆಗಬೇಕು. ಹಾಗೆ ಮಾಡೋದ್ರ ಜೊತೆಗೆ ಅವರಿಗೆ ಅಭಿಮಾನವನ್ನು ಕೊಡೋಣ, ಖುಷಿಯನ್ನು ಕೊಡೋಣ ಅಂತ ಹೇಳ್ತಾ, ಈ ಏನು toxic ಫಿಲ್ಮ್ ಬರ್ತಿದೆ ಅದು ಕೂಡ ಜಗತ್ತಿನಾದ್ಯಂತ ಹೆಸರು ಮಾಡಲಿ, ಒಳ್ಳೆಯ ರೀತಿಯಲ್ಲಿ ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡುತ್ತೆ. ಹಾಗೆಯೇ ಅವರ ಫಿಲ್ಮ್ KGF 1, KGF 2 ಯಾವ ಲೆಕ್ಕದಲ್ಲಿ ಕೆಲಸವನ್ನು ಮಾಡಿತ್ತು, ಇದು ಕೂಡ ಅದೇ ರೀತಿಯಲ್ಲಿ ಕೆಲಸವನ್ನು ಮಾಡುತ್ತೆ, ಖಂಡಿತ ಮಾಡುತ್ತೆ ಅಂತಲ್ಲ, ಮಾಡೇ ಮಾಡುತ್ತೆ. ಈಗಾಗಲೇ ನಾವು ಅದರ ಒಂದೊಂದು ಸಣ್ಣ ಸಣ್ಣ ತುಣುಕುಗಳನ್ನು ನೋಡಿದ್ದೀವಿ. ಹಾಂ, ಒಂದೊಂದು ದೊಡ್ಡ ದೊಡ್ಡ ಫಿಲ್ಮ್ಗಳು ಅಂದಾಗ ಏನಾಗುತ್ತೆ ಅಂದರೆ, ಒಂದಿಷ್ಟು ವಿಷಯಗಳು ಡೇಟ್ ಹಾಕಿರ್ತಾರೆ, ಈ ಡೇಟಿಗೆ ರಿಲೀಸು ಅಂತ, ಆ ಡೇಟಿಗೆ ಆಗೋದಿಲ್ಲ. ಕೆಲಸಗಳು ಇಂಪಾರ್ಟೆಂಟ್ ಆದಾಗ ಇನ್ನೂ ಏನೋ ಹೆಚ್ಚಿನದನ್ನು ಮಾಡಬೇಕು ಅಂತೇಳಂದಾಗ ಅವು ಮತ್ತೆ ಸ್ವಲ್ಪ ಮುಂದೆ ಹೋಗ್ತವೆ. ಅದಕ್ಕೆ ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯ ಇಲ್ಲ. ಬಂದರೆ ಇದೇ ಡಿಸೆಂಬರ್ ಒಳಗೆ ಫಿಲ್ಮ್ ಬರುತ್ತೆ. 25 ಡಿಸೆಂಬರ್ ಒಳಗೆ ಈ ಫಿಲ್ಮು ಕೂಡ ನಾವು ಟಾಕೀಸ್ನಲ್ಲಿ ನೋಡಲಿಕ್ಕೆ ಸಿಗತ್ತೆ ಅಂತ ಅಪ್ಡೇಟ್ ಇದೆ. ಇವತ್ತು ಟ್ವಿಟರ್ನಲ್ಲಿ ನಿನ್ನೆಯ ದಿನನೋ ಅಥವಾ 2 ದಿನದ ಮೊದಲು ನಮ್ಮ ಬಾಸ್ ಒಂದು ಸಣ್ಣ ಅಪ್ಡೇಟನ್ನು toxic ಫಿಲ್ಮ್ ಬಗ್ಗೆ ಕೊಡ್ತೀನಿ ಅಂತ ಹೇಳಿದರು. ಆ ಫಿಲ್ಮ್ನ ಬಗ್ಗೆ ನಾನು ಕಾಯ್ತಾ ಇದ್ದೀನಿ, ಏನಾದರೂ ಒಂದು ಅಪ್ಡೇಟ್ ಇವತ್ತು ಬರುತ್ತೆ ಅಂತ. ಬರ್ಬೋದು, ಇನ್ನೂ ಟೈಮ್ ಇದೆ, ವೇಟ್ ಮಾಡ್ತಾ ಇದ್ದೀನಿ. ಇನ್ನೂ ಎಲ್ಲಿ ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಿಲ್ಲ ನೋಡಲಿಕ್ಕೆ, ಸಿಗತ್ತೆ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ಅವರ ಫ್ಯಾಮಿಲಿ ಮತ್ತು ವೈವಾಹಿಕ ಜೀವನ, ಅದರ ಜೊತೆಗೆ ಮಕ್ಕಳು, ಅದರ ಜೊತೆಗೆ ಅವರು ತಮ್ಮ ಏನೇನು ಕನಸುಗಳನ್ನು ಕಂಡಿದ್ದಾರೆ, ಆ ಕನಸುಗಳು ಎಲ್ಲವೂ ಈಡೇರಲಿ. ಈಗ ಹೇಗೆ ರಾಜನ ತನ್ನ ಜೀವನವನ್ನು ಮಾಡ್ತಿದ್ದಾರೆ, ಅದೇ ರೀತಿ ಅವರು ರಾಜನಾಗೇ ಉಳ್ಕೊಂಡು ಬೆಳೀಲಿ. ಕರ್ನಾಟಕವನ್ನು ಮತ್ತೆ ಇದಕ್ಕಿಂತಲೂ ಹೆಚ್ಚಾಗಿ, ಇನ್ನೂ ಹೆಚ್ಚಾಗಿ ಜನ ತಿರುಗಿ ನೋಡೋ ಹಾಗೆ ಮಾಡಲಿ ಹಾಗಂತ ಆಶೆಯನ್ನು ವ್ಯಕ್ತಪಡಿಸ್ತಾ, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇದಕ್ಕಿಂತನೂ ಮೊದಲು ಬಹಳಷ್ಟು ಜನ ಕಲಾಕಾರರು ಬಂದಿದ್ದಾರೆ ಫಿಲ್ಮಿ ಚಿತ್ರರಂಗದಲ್ಲಿ. ಅದರಲ್ಲಿ ನಮ್ಮ ದೊಡ್ಡ ಅಣ್ಣ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ನಮ್ಮ ವಿಷ್ಣುದಾದ ಸಾಹಸ ಸಿಂಹ ವಿಷ್ಣುದಾದ ಆಗಿರ್ಬೋದು, ಹಾಗೆಯೇ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣ ಆಗಿರ್ಬೋದು, ಶಂಕರ್ ನಾಗ್ ಆಗಿರ್ಬೋದು, ನಮ್ಮ ರಮೇಶ್ ಅರವಿಂದ್ ಆಗಿರ್ಬೋದು, ಈಗಿನ ನಮ್ಮ ಕಿಚ್ಚ ಸುದೀಪ್ ಆಗಿರ್ಬೋದು, ಅದರ ಜೊತೆಗೆ ನಮ್ಮ ಶಿವಣ್ಣ ಅಪ್ಪು ನನ್ನ ದೇವರು, ಅವರು ಇಲ್ಲ ಅಂದರೂ ಅವ್ರ ಹೆಸರನ್ನು ತಗೊಳ್ಳಿಕ್ಕೆ ನನಗೆ ಒಂಥರ ಮೈ ಜುಮ್ ಅನ್ನತ್ತೆ. ಅವರ ನಂತರ ನಾನು ಯಾರನ್ನಾದರೂ ಅತಿಯಾಗಿ ಇಷ್ಟಪಡ್ತೇನೆ ಚಿತ್ರರಂಗದಲ್ಲಿ ಅಂದರೆ ಅದು ಯಶ್ ಬಾಸ್ ಅವರನ್ನು. ಹಾಗಾಗಿ ನಮ್ಮ ಅಪ್ಪು ಬಾಸ್ ಆಗಿರ್ಬೋದು, ಅದರ ಜೊತೆಗೆ ಈಗ ಈಗ ಬರ್ತಿರುವಂತಹ ಹೊಸ ಹೊಸ ಕಲಾವಿದರೆಲ್ಲರೂ ಸೇರಿ ಗಣೇಶ್ ಆಗಿರ್ಬೋದು, ಕನ್ನಡ ಇಂಡಸ್ಟ್ರಿಯನ್ನು ಭಾಳ ಎತ್ತಿದ್ದಾರೆ. ಅದರಲ್ಲಿ ಒಂದಿಷ್ಟು ಪ್ರಮುಖ ಪಾತ್ರಗಳನ್ನು ವಹಿಸಿದಂಥವ್ರು ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು. ಕರ್ನಾಟಕದ ಭಾಷೆ, ನೆಲ, ಜಲವನ್ನು ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋದನ್ನು ತೋರಿಸಿದ್ರು. ಅದೇ ಹಾದಿಯಲ್ಲಿ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಚಿತ್ರರಂಗದಲ್ಲಿ ಒಳ್ಳೆಯ ಒಳ್ಳೆಯ ಚಿತ್ರಗಳನ್ನು ಕೊಡ್ತಾ ಹೆಸರುವಾಸಿಯಾದರು. ಹಾಗೆಯೇ ಅವರು ಈಗ ಕೂಡ ಅಭಿಮಾನಿಗಳ ಮನಸ್ಸಿನಲ್ಲಿ ಉಳ್ಕೊಂಡಿದ್ದಾರೆ. ಅಂಬರೀಷ್ ಅಣ್ಣನೂ ಕೂಡ ಅವರ ಚಿತ್ರರಂಗದಲ್ಲಿ ಅಂದರೆ ಎಷ್ಟು ವಿಚಿತ್ರವಾಗಿತ್ತು ಅಂದರೆ ಅವರ ಕೈಯಲ್ಲಿ ಬೈಸ್ಕೊಳ್ಳೋದೇ ಖುಷಿ ಅನ್ನುವಂತಹ ಲೆವೆಲ್ಲಿಗೆ ಅವರು ಜೀವನವನ್ನು ಮಾಡಿದ್ರು. ಅವರು ಹೇಳಿದ ಮೇಲೆ ಎಲ್ಲರೂ ಜನ ಕೇಳ್ತಿದ್ರು, ಹಾಂ ಅಣ್ಣ ಹೇಳಿದರೆ ಮುಗಿತು ಅನ್ನೋ ಲೆವೆಲ್ಲಿಗೆ. ಆ ಥರದ ಒಂದು ಸ್ಟ್ಯಾಂಡನ್ನು ಉಳಿಸ್ಕೊಂಡ್ರು. ದರ್ಶನ್ ಸರ್ ಕೂಡ ಒಂದು ಸ್ವಲ್ಪ ಕಷ್ಟದಲ್ಲಿದ್ದಾರೆ, ಅವರು ಕೂಡ ಬೆಳೆದು ನಿಲ್ತಾರೆ ಅಂತ ನನಗೆ ಗೊತ್ತು. ಅದು ನಮ್ಮ ದೇಶದ ಕಾನೂನಿನ ಚೌಕಟ್ಟಿನ ಹೋದ್ಮೇಲೆ ಅದರ ಬಗ್ಗೆ ನಾವು ಸ್ವಲ್ಪ ಮಾತಾಡೋದು ಸ್ವಲ್ಪ ತಪ್ಪಾಗತ್ತೆ. ಗೆದ್ದು ಬರ್ತಾರೆ, ಗೆದ್ದು ಬಂದು ಅವ್ರದ್ದೇ ಆದಂತಹ ಒಂದು ಫಿಲ್ಮ್ ಬಾಕಿ ಇದೆ, ಅದನ್ನು ಪೂರ್ತಿ ಮಾಡಿ ಕರ್ನಾಟಕದಾದ್ಯಂತ ರಿಲೀಸ್ ಮಾಡಿಸ್ತಾರೆ ಅನ್ನೋ ಖುಷಿಯಲ್ಲಿ ಅದನ್ನು ನಾನು ಈಗ ಹೇಳ್ತಾ ಇದ್ದೀನಿ. ಇದರ ಜೊತೆಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಹಾಡುಗಳಲ್ಲಿ ಸೂಪರ್ ಹಿಟ್ ಆಗಿ ಈ ಹತ್ತಿರದಲ್ಲಿ ಬರುವಂತಹ ಒಬ್ಬರು ಕಲಾವಿದರು ಅಂದರೆ ಅವರು ಗಣೇಶ್. ಗಣೇಶ್ ಯಾವಾಗ ಚಿತ್ರರಂಗದಲ್ಲಿ ಸ್ವಲ್ಪ ಎಂಟ್ರಿ ಕೊಟ್ಟರೋ ಆ ಟೈಮ್ನಲ್ಲಿ ಕನ್ನಡ ಇಂಡಸ್ಟ್ರಿಯಲ್ಲಿ ಹಾಡುಗಳು ಒಂದು ಲೆವೆಲ್ಲಿಗೆ ಜನರಿಗೆ ಮತ್ತು ಈಗಿನ ಏನು ಜನ್ರೇಷನ್ ಇದೆ ಅವರಿಗೆ ಬಹಳ ಇಷ್ಟ ಆಗುವಷ್ಟು ಹಾಡುಗಳು ಸ್ಪೆಷಲ್ ಆಗಿ ಬರಲಿಕ್ಕೆ ಶುರುವಾಯಿತು. ಅದರ ನಂತರ ಬಂದಂತಹ ಯುಗನೇ ಈಗ ನಮ್ಮ ಯಶ್ ಬಾಸ್ ಬಂದಿದ್ದಾರೆ. ಹಾಗೆಯೇ ಬಹಳಷ್ಟು ದೊಡ್ಡ ದೊಡ್ಡ ಕಲಾವಿದರ ಜೊತೆಗೆ ಪೈಪೋಟಿಯನ್ನು ಕೊಟ್ಕೊಳ್ತಾ ಹಿಂದಿ ಇಂಡಸ್ಟ್ರಿಯಲ್ಲೂ ಕೂಡ ಈಗ ಬಾಲಿವುಡ್ಡಿನ ಲೆವೆಲ್ಲಿಗೆ ಅವರು ತಿರುಗಿದ್ದಾರೆ. ಆದರೆ ಹಿಂದಿ ಇಂಡಸ್ಟ್ರಿಯಲ್ಲೂ ಕೂಡ ಸಲ್ಮಾನ್ ಖಾನ್ ತಂದೆಯವರ ಫರೋಜ್ ಖಾನ್, ಸಾರಿ ಸಲ್ಮಾನ್ ಖಾನ್ ಅವರ ತಂದೆಯವರ ಒಂದು ಬಾಯೋ ಬರುತ್ತೆ. ಆ ಬಾಯೋದಲ್ಲಿ ಕೂಡ ಇವರಿಗೆ ಕುಂದ್ರಿಸ್ಕೊಂಡು ಅವರ ಬಗ್ಗೆ ಏನಾದರೂ 4 ಲೈನನ್ನು ಹೇಳಲಿಕ್ಕೆ ಕೊಡ್ತಾರೆ. ಅದನ್ನು ಕೂಡ ಇವರು ಮಾಡಿದ್ರು. ಸಲ್ಮಾನ್ ಖಾನ್, ಅಮಿತಾಬ್ ಬಚ್ಚನ್ನಿಂದ ಹಿಡಿದು ದೊಡ್ಡ ದೊಡ್ಡ ಕಲಾವಿದರಿಗೆ ಹತ್ತಿರ ಆಗಿದ್ದಾರೆ ನಮ್ಮ ಯಶ್ ಬಾಸ್. ಅವರ ಜೀವನ ಇದೇ ರೀತಿ ಒಳ್ಳೆ ರೀತಿಯಲ್ಲಿ ಸಾಗಲಿ, ಬೆಳೆಸಲಿ, ಕುಣಿದಾಡಲಿ, ಜೀವನದಲ್ಲಿ ಏನು ಆಸೆಗಳನ್ನು ಕಂಡಿದ್ದಾರೆ ಅದೆಲ್ಲವೂ ಪೂರ್ತಿಯಾಗಲಿ ಅಂತ ಹೇಳೋದ್ರ ಜೊತೆಗೆ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಈ ವಿಡಿಯೋನ ಇಷ್ಟಪಡ್ತೀರಿ ಅಂದರೆ ಯಶ್ ಬಾಸ್ ಫ್ಯಾನ್ಗಳು ಮತ್ತು ಎಲ್ಲರೂ, ನಾನು ಒಬ್ಬರನ್ನೇ ಅಂತ ನಾನು ಇವತ್ತು ಅದಕ್ಕಾಗಿ ಏನು ಮಾಡಿದಂತಲ್ಲ, ಆದರೆ ನಾನು ಕಟ್ಟ ಅಭಿಮಾನಿ, ಇದು ಹೌದು ಯಶ್ ಬಾಸ್ ಅವರಿಗೆ. ಹಾಗಂತ ಬಾಕಿಯವರನ್ನು ಇಷ್ಟಪಡೋದಿಲ್ಲ ಅಂತಲ್ಲ, ಒಬ್ಬರಿಗೆ ಆದಂಥ ಒಂದು ಮನಸ್ಥಿತಿ ಅಂತಿರುತ್ತೆ. ನಾನು ಮೊದಲು ಸ್ಥಾನವನ್ನು ಕೊಟ್ಟಿದ್ದು ನನ್ನ ಅಪ್ಪು ಬಾಸ್, ನನ್ನ ದೇವರು, ಅವರಿಗೆ ಕೊಟ್ಟಿದ್ದು. ಅವರನ್ನು ಈಗಲೂ ನಾನು ಎದೆಯಲ್ಲಿ ಇಟ್ಕೊಂಡು ಕಾಪಾಡ್ತೀನಿ. ಹಾಗೆಯೇ ಅದರ ಜೊತೆಯಲ್ಲಿ ಈಗ ಏನಾದರೂ ಅವರ ಹಾದಿಯಲ್ಲಿ ಹೋಗ್ತಿರುವಂಥ ಒಬ್ಬ ಆ್ಯಕ್ಟರ್ ಅಂತ ನನಗೆ ಕಂಡಿದ್ದು ನೋಡಿದ್ರೆ ಯಶ್ ಅವರು. ಅದಕ್ಕಾಗಿ ನಾನು ಯಶ್ ಅವರನ್ನು ಇಷ್ಟಪಡ್ತೀನಿ. ಅವರ ಫಿಲ್ಮ್ ಬೆಳೀಲಿ, ಉಳಿಲಿ ಮತ್ತು ಇನ್ನೂ ಹೆಚ್ಚಾಗಿ ಹೆಸರು ಮಾಡಲಿ ಬಂದಂಥ toxic ಅಂತ ಹೇಳ್ಕೊಳ್ಳೋದ್ರ ಜೊತೆಗೆ ಬಾಕಿ ಎಲ್ಲ ನನ್ನ ಚಲನಚಿತ್ರದ ಏನು ಆ್ಯಕ್ಟರ್ಗಳಿದ್ದಾರೆ, ಹೀರೋಯಿನ್ಗಳಿದ್ದಾರೆ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಂದ ಮುಗಿಸ್ತಾ ಇದ್ದೀನಿ. ಮತ್ತು ಯಾರೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಅವರೆಲ್ಲ ನನ್ನ ವಿಡಿಯೋನ ನೋಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಅಂತ ಕೇಳೋದ್ರ ಜೊತೆಗೆ Kannada kasturi bro ಇಲ್ಲಿಂದಾನೇ ನಿಮಗೆ ನಮಸ್ಕಾರವನ್ನು ಮಾಡ್ತಿದ್ದಾನೆ. ಆಗಲೇ ಕೊನೆಯಲ್ಲಿ ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ, ಅಪ್ಡೇಟಿಗೋಸ್ಕರ ಕಾಯ್ತಾ ನಾನು ಇದ್ದೀನಿ, ನೀವು ಇದ್ದೀರಿ ಅಂತ ಗೊತ್ತು. ನೋಡೋಣ ಏನಾಗುತ್ತೆ, ಈ ವಿಡಿಯೋ ಅಪ್ಲೋಡ್ ಆಗೋದ್ರೊಳಗೇ ಏನಾದರೂ ನನಗೂ ಅಪ್ಲೋಡ್ ಸಿಗುತ್ತಾ ಅನ್ನೋದನ್ನು ನೋಡ್ತೀನಿ. ಇಲ್ಲಾಂದರೆ ನಾನು ವೇಟ್ ಮಾಡಿದೆ ಅಪ್ಡೇಟ್ ಏನಾದರೂ ಸಿಗುತ್ತೆ ಅದನ್ನು ನಾನು ತೋರಿಸೋಣ ಅಂತ, ಆದರೆ ವೇಟ್ ಆಗೋಗುತ್ತೆ. ನಮ್ಮದು ಒಂದು ಪರಿಸ್ಥಿತಿ ಏನು ಗೊತ್ತಾ, ಅಪ್ಡೇಟ್ ಬಂದು ಅದನ್ನು ವಿಡಿಯೋ ಮಾಡಿ ಅದಕ್ಕೆ ಎಡಿಟ್ ಮಾಡಿ ಮತ್ತೆ ಅದನ್ನು ಅಪ್ಲೋಡ್ ಮಾಡೋದ್ರೊಳಗೇ ನಮ್ಮ ಸಣ್ಣ ಸಣ್ಣ ಯೂಟ್ಯೂಬರ್ಗಳಿಗೆ ಬಹಳಷ್ಟು ಕಷ್ಟ ಆಗುತ್ತೆ. ಕಾರಣ ಏನಂತೇಳಂದರೆ ನಮ್ಮ ಹತ್ರ ಒಳ್ಳೆಯ ದೊಡ್ಡ ದೊಡ್ಡ ವೈಫೈ ಇರೋದಿಲ್ಲ. ನಾವು ಇಂಟರ್ನೆಟನ್ನು ಕನೆಕ್ಟ್ ಮಾಡಿಕೊಂಡು ಏನೋ ಒಂದು ಅಪ್ಲೋಡ್ ಮಾಡಿ ಅದನ್ನು ಮುಗಿಸಿ ಅದನ್ನು ಪಬ್ಲಿಕ್ಕಿಗೆ ಬಿಡೋದ್ರೊಳಗೇ ಎಲ್ಲ ದೊಡ್ಡ ದೊಡ್ಡ ಚಾನಲ್ನಲ್ಲಿ ಬರುವಂತಹ ವೀಡಿಯೋಗಳನ್ನು ನೀವು ನೋಡಿರ್ತೀರಿ. ಹಾಗಾಗಿ ಅರ್ಜೆಂಟ್ನಲ್ಲಿ ಈ ವಿಡಿಯೋಗಳನ್ನು ಮಾಡಿ ಹಾಕಬೇಕು. ನಾವು ಕೂಡ ನಮಗೂ ಏನಾದರೂ ಒಂದು ಸಾಧನೆ ಮಾಡಬೇಕು. ನಮ್ಮ ಯಶ್ ಬಾಸ್ ಅವರ ಲೆವೆಲಿಗೆ ನಿಲ್ಲಿಲ್ಲ ಅಂದರೂ 4 ಜನ ನಮ್ಮನ್ನು ಗುತ್ತ ಹಿಡಿಬೇಕು ಅನ್ನುವಂಥ ಆಸೆ ನಮಗೂ ಇದೆ. ಹಾಗಾಗಿ ಆದಷ್ಟು ಬೇಗ ಈ ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಮಾಡಿಬಿಟ್ಟಿದ್ದೀನಿ. ಹೇಗಿದೆ ಅಂತ ನೀವು ಹೇಳಬೇಕು, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಧನ್ಯವಾದಗಳ ಜೊತೆಗೆ Kannada kasturi bro ನಮಸ್ಕಾರ.
Audio Jungle.